ಇದು ನಿನ್ನ ಬೇಕಾ ಬೇಡದಿರೋ ವಿಷಯ ಇದು, ಸುಮ್ಮನೆ.
ಹಾ.
ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ಪಲ್ಲವಿ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಹಳೆಯ ಒಂದು ಸೋಬಾನ ಅಲ್ಲ ಅಲ್ಲ, ಇದೇ ಇರಲಿ.
ಓಕೆ, ಯಾಕೋ ಕೊಡ್ನಿ ಮತ್ತ ಸೌಂಡ್
ಆಕೆ ಕೊಡ್ನಿ.
ಯಾಕೋ.
I love you,
I love you.
I hate you. ಕೆಂಪಾನ ಗಲ್ಲದ ಪೋರಿ, ಹಳ್ಳಿ ನೋಡಬ್ಯಾಡ ನನ್ನ ಮಾರಿ.
ನಾವಲ್ಲ
ಕೆಂಪನ ಗಲ್ಲದ ಪೋರಿ, ಹಳ್ಳಿ ನೋಡಬ್ಯಾಡ ನನ್ನ ಮಾರಿ. ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ.
ಡ್ರೈವರ ಮಾವ, ನಿನ್ನ ಜೀವ ನಿನ್ನ ಮ್ಯಾಲ ಕಂಡಿನ ಕನಸ ಬಿಡಲಿ ನಾ ಹೆಂಗ ನಿನ್ನ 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 ನಿನ್ನ.
ಕೆಂಪಾನಗಲ್ಲದ ಪೋರಿ, ಹಳ್ಳಿ ನೋಡಬ್ಯಾಡ ನನ್ನ ಮಾರಿ. ಕಬ್ಬಿನ ಹೊಲದಾಗ ಕುಂತೀನಿ ಮನಿನ್ಯಾಗ, ಆಗ ನೀ ನಗಬ್ಯಾಡ ನನ್ನ ನೋಡಿ. ಬಡಬಡ ಬಡಬಡ ಪಲ್ಲು.
ತಿಳಿದಂಗ ಇಲ್ಲೋ ಡ್ರೈವರ, ನೀ ತಿಳಿದಂಗ ಇಲ್ಲೋ ಡ್ರೈವರ, ಮಾವ್ ಕುಡಿಬ್ಯಾಡ ನೀ ಕ್ವಾಟರ.
ನೀ ತಿಳಿದಂಗ,
ನೀ ತಿಳಿದಂಗ ಇಲ್ಲೋ ಡ್ರೈವರ, ಮಾವ್ ಕುಡಿಬ್ಯಾಡ.
ನೀ ತಿಳಿದಂಗ
ಗಟ್ಟಿ ಹಿಡಕೋರ ಸ್ಟೇರಿಂಗ, ಮೊದಲ ಮಾಡಿಕೋರ ಮೀಟಿ. ನಾ ಬರತೇನೋ ಪಲ್ಲವಿಯಾಗಿ, ನಾ ಬರತೇನೋ ಪಲ್ಲವಿಯಾಗಿ, ನೀ ಬರಬೇಕು ಮೈಲಾರಿಯಾಗಿ.
ಮೈ ಮರೆತು ಕುಂತಾಗ ನಗಬ್ಯಾಡ ನನ್ನ ನೋಡಿ.
ನೂರೆಂಟು ಕಣ್ಣೈತಿ ನನ್ನ ಮೇಲ, ಬರಲಿ ಹೆಂಗ ನಾನು ಹೊರಗ. ಆಗ ಬೇಡ ಮೈಲ ಸಿಟ್ಟ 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 ಸಿಟ್ಟ.
ಕೋಟಿ ಕೊಟ್ಟರು ನನಗ ನಿನ್ನ ಪ್ರೀತಿ ಸಾಕ ನನಗ. ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ.
I love you.
I hate you.
ಏ ಮಾವ,
ಐ ಲವ್ you ಕಾಕ.
ಮಾತಾಡು.
ಎಟ್ ಬಾರಿ ಎಟ್ಟಿ ನೀ?
ಯಾಕ?
ಅಲ್ಲ, ಯಾವಾಗಾರ ನೋಡಿ ಇಲ್ಲಿಂದ ಪೀಸ್.
ನಮ್ಮನ್ನ ನೋಡಿ ಎಷ್ಟ ಹುರ್ಪಿಗೆ ಬಂದ ನೋಡ ಮಾಮ.
ಅಲ್ಲದ ನಿಮ್ಮ ಮಾಮ. ಅಯ್ಯೋ, ನಿಮ್ಮ ಮಾವನ್ ತಲೆ ಕೂದನ ಇಲ್ಲ.
ಅಲ್ಲ, ನೀವು ಕೈ ನೋಡಿ.
ನೀ ಬಿಡು, ಏನ ಅದನ್ನ ಬಿಡುತ್ತಿಲ್ಲ ಪಾಟ್ ಪಾಟ್.
ಅಲ್ಲ, ನಿಮ್ಮವ್ ಕೈ ಆಡಿಸ್ಬೇಕಾರ ಕೂದ್ಲು ಬಂದಿರ್ತಾವು.
ಕಾಕ, ಇಲ್ಲೇ ವಿಚಾರ ಮಾಡು.
ಹಾ.
ಅವು ಕೈ ಆಡ್ಸಿದ್ರ ಕೂದಲು ಬರ್ತಾವು.
ನಾವು ಕೈ ಆಡಿಸಿದ್ರ
ಎಂತ ಸ್ವಸ್ಥರ ಕೈ ಆಡ್ಸಿದ್ರ ಹಿಂಗ್ ಸಪಾಟ್ ಆಕಾವು.
ಯಾಕ?
ನಿನ್ನ ಹೆಸರೇನೋ ಕಾಕ?
ಆ? ವಾಲಿ ಬಸ್ ಮಾವ.
ವಾಲಿ ಬಸ್. ಅಯ್ಯೋ, ಇದು ಬರೇ ವಾಲಿ ವಾಲಿ ಜೋತ್ ಬಿದ್ದ ಹಿಂಗಾಗೈತಿ ಇದು. ನೋಡಿದೆನ ಡ್ಯಾನ್ಸ್? ನಾಗ್ ನಾಗ್ ಒಲಿ ಹೊಳ್ಳಾಡ್ದಾಗ ಆತ.
ಮನಗಂಡ ಅಲ್ಲ, ನಮ್ಮ ನೋಡೋಣ ಹುರ್ಪಿಗೆ ಬಂದಾನ್ ಬಿಡು.
ನಿನ್ನ ನೋಡಿ ಹುರುಪಿಗೆ ಬಂದಿಲ್ಲ ಅವ.
ಹಾ.
ನಿಮ್ಮ ತಂಗಿ ನೋಡಿ ಹುರುಪಿಗೆ ಬಂದಾನವ.
ಹೌದಾ?
ಎಟ್ಟ ಬರಿಗೆ ನೀ ಏನು ಸಿಗಬಾರ್ದ ಸಿಕ್ಕರ ನಾಯಿ ಅದೇನ ಅಂತಾರಲ್ಲ, ಹಸ್ತ ನಾಯಿ ಕೈಯಾಗ ಹಿಟ್ಟಿನ ಚೀಲ ಸಿಕ್ಕಾಗತ್ ನೋ. ನಾ ಒಂದು ಮಾತು ಹೇಳ್ತೀನಿ ಕೇಳಕಾಕ.
ಹಾ, ಏನ್ ಹೇಳ.
ಕಾಡಲ್ಲಿರೋ ಹುಲಿ ನಂಬು, ಏನೋ ಹೆಡಿ ಎತ್ತಿದ ನಾಗರಾವು ನಂಬು.
ಹಾ, ನಂಬ.
ಏ ಲಿಪ್ಟಿ ಕಚ್ಚು ಹುಡುಗ್ಯಾರ ನಂಬಡೋ ಕಾಕ, ನಂಬಡ.
ಏನ್ ಮಾಡಿವ್ ನಾವು? ಏನ್ ಮಾಡಿವ್ ನಾವು? ಆ ನಿಮ್ ಜೀವನ ರೂಪಿಸ್ತೀವಿಲ್ಲ.
ಯಾರ್ದ?
ಅವ ನಾ.
ನೀ ಜೀವನ ರೂಪಿಸಿದ್ರ ಅವ ಯಾಕೆ ನಿನಗೆ ಬೆನ್ನ ಹತ್ತಿದ್ದ?
ಹೌದು ಖರೆ. ನಿಮಗ್ ಚಲೋ ಚಲೋ ಅಡಿಗೆ ಮಾಡಿ ಹಾಕೋರು ಯಾರು? ನಾವ, ಹೌದಲ್ಲ?
ಮುಂದಕ ಸರಿ.
ಹಾ, ಹೇಳ.
ಅವನು ಮಾತಾಡ್ಸ, ನಾನು ಬಿಡು, ಬಸ್ಸು ಮಾವನ್ ಮಾತಾಡ್ಸ.
ಏ, ನಾವು ಅಡಿಗೆ, ಏ ಬಸ್ಸು ಮಾವ, ನಾವು ಅಡಿಗೆ ಮಾಡಿ.
ಮಾವ ಆತ ಊರಿಗೆ ಹೋಗುದಿಲ್ಲ ಏನ? ಯಾವ್ರ ಕಾಕ? ಹಾ, ಬಳುತ್ತಿ. ಅಯ್ಯೋ, ನೀನು ಬಳುತ್ತಿ ತನ ಉಳ್ಳಾಡ್ಸಂತ ಹೋಗ್ಕನವ.
ಬಾ.
ಸಜ್ಜ ಆಯ್ ಕುಂತನವ.
ಬಾ ಇಲ್ಲಿ.
ಮ್ಯಾಲಕ್ಕ ಕುನಿ ಕಾಕ. ಏನ ಅವನು ಅವನು ಶಾಟ ಶಾಟದಾಗ ಕುಣತಿ ಅಲ್ಲೋ. ಏಯ್, ಎಟ್ಟ ಬರ್ರಿ ಎಟ್ಟನು ಎನ್ನ ಇವ ಕಾಕ.
ಹಲೋ.
ಅಲ್ಲ, ಯಾವಾಗಾರ ನೋಡಿ ನೋಡಿಲ್ಲ ಪೀಸ್. ಎದೇನ ಗ್ಲಾಸ್ ಹೊಡೆದಿದ್ದದ. Thank you. ಈಗ ನಮ್ಮ ತಂಡದ ಗಾಯಕರು ನಮ್ಮ ಮನೆ ಮೇಲರ.